ಕಳೆದ 16ರಂದು ಉತ್ತರ ಕನ್ನಡದ ಅಂಕೋಲದ ಸಮೀಪ ಗುಡ್ಡವೊಂದು ಕುಸಿದು 10 ಜನರು ಮೃತಪಟ್ಟಿದ್ದರು. ಗುಡ್ಡ ಕುಸಿದ ನಂತರ ಈ ಮಣ್ಣಿನ ತೆರವು ಕಾರ್ಯಾಚರಣೆ ಇನ್ನೂ ಕೂಡ ನಡೀತಾ ಇದೆ. 6 ದಿನಗಳು ಕಳೆದಿದ್ದಾವೆ. ನಿರಂತರವಾಗಿ 6 ದಿನಗಳಿಂದ ಅಲ್ಲಿ ಕೆಲಸ ಆಗ್ತಾ ಇದೆ. ಆದರೆ ಗುಡ್ಡದ ಮಣ್ಣು ಇನ್ನೂ ಖಾಲಿಯಾಗಲಿಲ್ಲ. ಆದರೆ ಎಷ್ಟೊಂದು ವೇಗ ಇರ್ಬೋದು. ಹೀಗೆ ನಿಧಾನಗತಿಯಲ್ಲಿ ಅವರು ಈ ಕಾಮಗಾರಿಯನ್ನು ಏನು ತೆರವು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಕೇರಳದ ಚಾಲಕರೊಬ್ಬರು ಸಿಲುಕೊಂಡಿದ್ದಾರೆ. ಅವರ ಭಾರತ್ ಬೆಂಜ್ ಎನ್ನುವ ಟ್ರಕ್ ಇದರಡಿಯಲ್ಲಿ ಸಿಲುಕಿದೆ ಎನ್ನುವಂತಹ ಅನುಮಾನದಲ್ಲಿ ಅಲ್ಲಿ ಕಾರ್ಯಾಚರಣೆ ವೇಗವನ್ನು ಪಡೆದುಕೊಂಡಿದೆ. ಈಗ ಕೇರಳ ಜನರಲ್ಲಿ ಕೂಡ ಸಾಕಷ್ಟು ಆತಂಕಗಳು, ಇನ್ನೂ ಅವರ ಪತ್ತೆ ಆಗ್ಬೋದು, ಜೀವಂತವಾಗಿ ಸಿಗ್ಬೋದು ಎನ್ನುವ ನಿರೀಕ್ಷೆ ಕೂಡ ಇದೆ. ಕೇರಳದ ಮಾಧ್ಯಮಗಳು ಕೂಡ 24 ಗಂಟೆ ನಿರಂತರವಾಗಿ ಲೈವ್ ಆಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದೆ. ಆದರೆ ಕರ್ನಾಟಕದ ಮಾಧ್ಯಮಗಳು ಎಲ್ಲಿ ಕಾಣ್ತಾ ಇಲ್ಲ. ಯಾಕಂತ ಹೇಳಿದರೆ ಅವರು ದರ್ಶನ್, ಪವಿತ್ರ ಗೌಡ ಅಂತೇಳಿ ಅಂಥ ವರದಿಗಳನ್ನೇ ಬಿತ್ತರಿಸುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಜವಾಬ್ದಾರಿಯನ್ನು ಕಾಣ್ತಾ ಇಲ್ಲ ಮಾಧ್ಯಮಕ್ಕೆ. ಈಗ ಪ್ರಸ್ತುತ ಏನಾಗಿದೆ ಅಂತ ಹೇಳಿದರೆ, ಟ್ರಕ್ ಮಣ್ಣಿನಡಿಯಲ್ಲಿದೆ ಎನ್ನುವ ಕಾರಣಕ್ಕೆ GPRS ಮೂಲಕ ಸಿಗ್ನಲ್ ಸಿಗ್ತಾ ಇರುವುದರಿಂದಾಗಿ ಅಲ್ಲಿ ಇವತ್ತು ಇಡೀ ಮಣ್ಣನ್ನು ತೆರವು ಮಾಡುವಂಥ ಕಾರ್ಯಗಳು ನಡೀತು. ಇವತ್ತು ರಕ್ಷಣಾ ಕಾರ್ಯ ಏನು ನಡೀತು. ಆದರೆ ಲಾರಿ ಇನ್ನೂ ಪತ್ತೆ ಆಗಲಿಲ್ಲ. ಆ ಟ್ರಕ್ ಏನಿದೆ ಅದು ಇನ್ನೂ ಪತ್ತೆ ಆಗಲಿಲ್ಲ. ಹಾಗಾದರೆ ಟ್ರಕ್ ಎಲ್ಲಿ ಹೋಯಿತು? ಅಷ್ಟು ದೊಡ್ಡ ಟ್ರಕ್ಕು ಇನ್ನೂ ಪತ್ತೆ ಆಗಲಿಲ್ಲ ಅಂತೇಳಿದರೆ, 6 ದಿನಗಳು ಕಳೆದರೂ ಇನ್ನೂ ಪತ್ತೆ ಆಗಲಿಲ್ಲ ಅಂತೇಳಿದರೆ ನಮ್ಮ ರಕ್ಷಣಾ ಕಾರ್ಯ ಎಷ್ಟು ವೇಗವಿದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೋದು. ಈಗ ಸೇನೆ ಕೂಡ ಬಂದಿದೆ. ಈಗ ಮುಖ್ಯಮಂತ್ರಿಗಳು, ಸಚಿವರು ಎಲ್ಲ ದೌಡಾಯಿಸಿದ್ದಾರೆ. ಕೇರಳದ ಎಲ್ಲ ಮಾಧ್ಯಮಗಳು ಘಟನಾ ಸ್ಥಳದಲ್ಲಿದ್ದಾವೆ, ವರದಿಗಳನ್ನು ಮಾಡ್ತಾ ಇದ್ದಾವೆ. ಹಾಗೆ ಅಲ್ಲಿಯ ಜನರು ಕೂಡ ಇದ್ದಾರೆ, ಆ ವಾಹನದ ಮಾಲೀಕರು ಕೂಡ ಇದ್ದಾರೆ. ಈಗ ಅಲ್ಲಿ ಏನಾಗಿದೆ ಅಂದರೆ, ಮಳೆ ಬರ್ತಾ ಇರುವುದರಿಂದಾಗಿ ರಕ್ಷಣಾ ಕಾರ್ಯಕ್ಕೆ ತೊಡಕಾಗಿದೆ. ಈ 6 ದಿನದ ಹುಡುಕಾಟದಲ್ಲಿ ಇನ್ನೂವರೆಗೂ ಅರ್ಜುನ್ ಅವರು ಪತ್ತೆಯಾಗಲಿಲ್ಲ. ಅರ್ಜುನ್ ಅವರು ಚಲಾಯಿಸ್ತಿದ್ದ ಆ ಭಾರತ್ ಬೆಂಜ್ ಎನ್ನುವ ವಾಹನ ಕೂಡ ಪತ್ತೆಯಾಗಲಿಲ್ಲ. ಇವತ್ತು ಎಲ್ಲ ಮಾಧ್ಯಮಗಳು ಈ ಬಗ್ಗೆ, ಕೇರಳದ ಮಾಧ್ಯಮಗಳು 24 ಗಂಟೆಗಳ ಕಾಲ ವರದಿಯನ್ನು ಬಿತ್ತರಿಸ್ತಾ ಇವೆ. ಈಗ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದಿದ್ದರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಬಂದಿದ್ದರು, ಹಾಗೆ ಮಹಾಕಾಳ ವೈದ್ಯ ಅಲ್ಲೇ ಇದ್ದಾರೆ, ಹಾಗೆ ಅಲ್ಲಿಯ ಶಾಸಕರು ಅಲ್ಲೇ ಇದ್ದಾರೆ. ಹೀಗೆ ಅಲ್ಲಿ ಈಗ ಇವತ್ತು ಕಾರ್ಯಾಚರಣೆಯಲ್ಲಿ ಇನ್ನೂವರೆಗೂ ಟ್ರಕ್ ಪತ್ತೆಯಾಗಿಲ್ಲ. ಹಾಗೆ ಅರ್ಜುನ ಅವರ ಪತ್ತೆಗಾಗಿ ಮತ್ತಷ್ಟು ಶ್ರಮ ವಹಿಸಲಾಗ್ತಿದೆ.
ಇಲ್ಲೊಂದು ಕೆಲವು ವಿಚಾರಗಳನ್ನು ನಾವು ಚರ್ಚಿಸಬೇಕಾಗಿದೆ. ಯಾಕೆ ಏನಂತ ಹೇಳಿದರೆ, ಇದೊಂದು ಗಂಭೀರವಾದ ವಿಚಾರ. ಯಾಕಂತ ಹೇಳಿದರೆ, ಜೀವಕ್ಕೆ ಬೆಲೆ ಇದೆ, ಮನುಷ್ಯನ ಜೀವಕ್ಕೆ ಬೆಲೆ ಇದೆ. ಮೊನ್ನೆ ಆ ಘಟನೆ ನಡೆದಾಗ ಅಲ್ಲಿ ನಾಯಿಯ ಒಂದು ಕತೆ ನೀವು ಕೇಳಿರ್ಬೋದು. ಆ ಗುಡ್ಡ ಕುಸಿದು ಬಿದ್ದಂಥ ಸಂದರ್ಭದಲ್ಲಿ ನಾಯಿಯ ಮಾಲೀಕ ಏನು ಮಣ್ಣಿನಡಿಯಲ್ಲಿ ಬಿದ್ದು ಮೃತಪಟ್ಟಾಗ ಆ ನಾಯಿ ಆ ಮಾಲೀಕನನ್ನು ಹುಡುಕ್ತಾ ಇತ್ತು. ಅಷ್ಟೊಂದು ಸಂಕಟದಲ್ಲಿ ಆ ನಾಯಿ ತಿರುಗಾಡ್ತಾ ಇತ್ತು. ಆದರೆ ಮನುಷ್ಯನಿಗೆ ಆ ಕಾಳಜಿ ಇಲ್ವಲ್ಲ. ನೋಡಿ, 6 ದಿನಗಳ ಕಾಲ ಆಯಿತು, ಇವತ್ತಿಗೂ ಆ ಡ್ರೈವರ್ ಪತ್ತೆ ಆಗಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಈ ರಕ್ಷಣಾ ಕಾರ್ಯಾಚರಣೆ ತುಂಬ ನಿಧಾನವಾಗಿ ನಡೆದಿದೆ ಅನ್ನೋದಂತೂ ಸ್ಪಷ್ಟ. ಯಾಕೆಂದರೆ ಆವತ್ತು ಒಂದು ಹುಡುಗಿ ಹೇಳ್ತಾ ಇದ್ದು ಮಾಧ್ಯಮದಲ್ಲಿ, ನನ್ನ ಅಪ್ಪನ ದೇಹವನ್ನು ಹುಡುಕಿಕೊಡಿ, ಯಾಕಂದರೆ ಇಲ್ಲಿಯ ಈ ರಕ್ಷಣಾ ಕಾರ್ಯಾಚರಣೆ ತುಂಬ ಸ್ಲೋ ಆಗಿದೆ, ನಿಧಾನವಾಗಿ ನಡೀತಾ ಇದೆ ಅಂತೇಳಿ. ಇರಲಿ, ಈಗ ಏನಾಗಿದೆ ಅಂತ ಹೇಳಿದರೆ, ನಿಧಾನ ಆಗಿರೋದು ಆರಂಭದಲ್ಲಿ, ಅದ ನಂತರ ಅದು ವೇಗವನ್ನು ಪಡೆದುಕೊಂಡಿದೆ. ಕೇರಳದಲ್ಲಿ ಈಗ ಪ್ರತಿಭಟನೆ ನಡೀತಾ ಇದೆ. ಅರ್ಜುನನ ಪತ್ತೆಗಾಗಿ ಇವತ್ತು ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗೆ ಹಾಗೂ ಕೋರ್ಟ್ನ ಬಾಗಿಲನ್ನು ತಟ್ಟಲಾಗಿದೆ. ಅಲ್ಲಿಯ ಮಾಧ್ಯಮಗಳು ಎಲ್ಲವೂ ಕೂಡ ಅಲರ್ಟ್ ಆಗಿಬಿಟ್ಟಿದೆ. ಒಬ್ಬ ಚಾಲಕ ಇವತ್ತು ಒಂದು ಟ್ರಕ್ ಸಮೇತ ಕಾಣೆಯಾಗಿದ್ದರೂ ಕೂಡ ಇಲ್ಲಿಯವರೆಗೆ ಪತ್ತೆ ಆಗದಿರುವುದು ನಮ್ಮ ಈ ನಾಡಿನ ದುರಂತ ಅಂತ ಹೇಳಬೇಕು. 6 ದಿನಗಳ ಕಾಲ ಒಂದು ಲಾರಿಯನ್ನು, ಒಂದು ಟ್ರಕ್ಕನ್ನು ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ ಅಂತ ಆದರೆ, ಹಾಗಾದರೆ ಏನು ಸೌಲಭ್ಯಗಳಿದ್ದೋ ಅಥವಾ ಇಂಥ ಯಂತ್ರೋಪಕರಣಗಳಿದ್ದು ಏನು ಪ್ರಯೋಜನ? ನುರಿತ ಕೆಲಸಗಾರರಿದ್ದಾರೆ, ಇಂಥ ಒಂದು ವ್ಯವಸ್ಥೆ ಇದ್ದು ಕೂಡ ಯಾವುದೇ ಪ್ರಯೋಜನ ಇಲ್ಲ. ಇನ್ನು ರಸ್ತೆ ನಿರ್ಮಾಣ ಮಾಡಿದಂತಹ ಮಹಾನ್ IRB ಅವರ ಬಗ್ಗೆ ಹೇಳಲೇಬೇಕು. ಯಾಕಂತ ಹೇಳಿದರೆ, ಇವತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಯಾರು IRB ಅವರು ಗುತ್ತಿಗೆ ಪಡೆದಿದ್ದಾರೆ, ಇಲ್ಲಿಂದ ಎಲ್ಲಿಯವರೆಗೆ ಅಲ್ಲಿಯವರೆಗೆ ಕೂಡ ಅವಾಂತರಗಳೇ. ಯಾರ್ಯಾರ ಜೀವ ಎಷ್ಟು ಹೋಗಿತ್ತು, ಎಷ್ಟೋ ಅಪಘಾತಗಳಾಗಿ ಎಷ್ಟೋ ಜೀವಗಳು ಕಳೆದು ಹೋಗಿವೆ. ಇವತ್ತು ನೋಡಿ, IRB ಎಲ್ಲೆಲ್ಲಿ ಕಾಮಗಾರಿ ಮಾಡಿವೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ, ಅಲ್ಲೆಲ್ಲ ಕೂಡ ಜನರು ಜೀವ ಕಳ್ಕೊಳ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ, ಜೀವಕ್ಕೆ ಬೆಲೆ ಇಲ್ಲದಂತಾಗಿದೆ. ನೋಡಿ, ಅವರು ಮಾಡಿದ ಕಾಮಗಾರಿ ಎಲ್ಲ ಕಡೆ ನೋಡಿ, ಎಲ್ಲ ಗುಡ್ಡಗಳು ಕುಸಿತಾ ಇವೆ. ಇವತ್ತು ಒತ್ತಿನಣೆ ಕೂಡ ಕುಸಿತಾ ಇದೆ, ನಾಳೆ ದೊಡ್ಡ ಮಟ್ಟದಲ್ಲಿ ಕುಸಿಬೋದು, ದೊಡ್ಡ ಮಟ್ಟದ ದುರಂತಗಳು ನಡೀಬಹುದು. ಇವತ್ತು ನೋಡಿ, ಅಂಕೋಲದ ಗುಡ್ಡ ನೋಡಿ ಕೊರೆದು ರಸ್ತೆಯನ್ನು ನಿರ್ಮಾಣ ಮಾಡಿದರು, ಅದರ ಮುಂದಿನ ಪರಿಣಾಮವನ್ನು ಯಾರೂ ಚಿಂತಿಸಲಿಲ್ಲ. ನೋಡಿ, ಹಿಂದೆ ಒಬ್ಬರು ವಿಜ್ಞಾನಿಗಳು ಯಾರೋ ಹೇಳಿದ್ರಂತೆ ಇದು ಕುಸಿತದೆ ಅನ್ನುವಂಥದ್ದು. ನೋಡಿ, ಯಾವುದೇ ಗುಡ್ಡದ ಮೇಲೆ ರಸ್ತೆಗಳಾಗಲಿ ಯಾವುದೇ ನಿರ್ಮಾಣ ಆದರೂ ಕೂಡ ಅದು ಮಳೆಗಾಲದ ಸಂದರ್ಭದಲ್ಲಿ ಕುಸಿಯುವಂಥದ್ದು ಇರುವಂಥದ್ದು. ಆದರೆ ಅದರಿಂದ ಪ್ರಾಣಹಾನಿ ಆಗ್ತದೆ, ಮುಂದೆ ಜನರಿಗೆ ತೊಂದರೆ ಆಗ್ತದೆ ಅನ್ನುವ ಚಿಂತನೆ ಕೂಡ ನಡೀಬೇಕಾಗಿತ್ತು. ಈಗ ನೋಡಿ, ಇವತ್ತು ಟೋಲ್ ಗೇಟ್ನಲ್ಲಿ ಕುಂತ್ಕೊಂಡು IRB ಅವರು ಹಣ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ರಸ್ತೆಯನ್ನು ಸಮರ್ಪಕವಾಗಿ ವೈಜ್ಞಾನಿಕ ರೀತಿಯಲ್ಲಿ ಅವರು ನಿರ್ಮಾಣ ಮಾಡಿದರೆ ನಾವು ಟೋಲ್ ಗೇಟ್ನಲ್ಲಿ ಹಣ ಪಾವತಿಸುವುದು ನ್ಯಾಯ. ಆದರೆ ಇವತ್ತು ಅವರು ಮಾಡಿದ ಅವಾಂತರದಿಂದ ಜೀವಗಳನ್ನು ಜನರು ಕಳ್ಕೊಳ್ತಾ ಇದ್ದಾರೆ. ಏನೇನೆಲ್ಲ ಅನಾಹುತಗಳಾಗ್ತಾ ಇದೆ. ಆದರೂ ಕೂಡ ಟೋಲ್ ಗೇಟ್ನಲ್ಲಿ ಅವರಿಗೆ ಹಣ ಪಾವತಿಸಬೇಕು. ಹಾಗಾದರೆ ನಾವು ಯಾಕೆ ಪಾವತಿಸಬೇಕು? ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ರಸ್ತೆಯನ್ನು ಸಮರ್ಪಕವಾಗಿ ವೈಜ್ಞಾನಿಕ ರೀತಿಯಲ್ಲಿ ಮತ್ತೆ ಪುನಃ ಅವರು ಸರಿಯಾಗಿ ಮಾಡಿದರೆ ಮಾತ್ರ ಅವರಿಗೆ ಪಾವತಿ ಮಾಡಬೇಕು ನಾವು. ಆ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಸರ್ಕಾರ ಕ್ರಮ ಕೈಗೊಳ್ತೇವೆ. ಇವತ್ತು ಮುಖ್ಯಮಂತ್ರಿಗಳು ಹೇಳಿದರು, ನಾವು ಯಾರು ತಪ್ಪಿತಸ್ಥರಿದ್ದಾರೆ IRB ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ. ಕಾನೂನು ಕ್ರಮ ಹೇಗಾಗಬೇಕಂದ್ರೆ ಅವರಿಗೆ ಪಾವತಿ ಆಗಬಾರ್ದು. ಅವರ ರಸ್ತೆ ನಿರ್ಮಾಣದ ಏನಿದೆ ಟೋಲ್ಗೇಟ್ ಪಾವತಿ ಕೇಂದ್ರಗಳಿವೆ, ಟೋಲ್ಗೇಟ್ ಕೇಂದ್ರಗಳಿವೆ, ಅದನ್ನು ನಿಲ್ಲಿಸಬೇಕು. ಈಗ ಜನರು ಪಾವತಿ ಮಾಡೋದನ್ನು ನಿಲ್ಲಿಸಬೇಕು. ಯಾಕಂತೇಳಿದರೆ ಅವರು ಸಮರ್ಪಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಿಲ್ಲ. ಟೋಲ್ ಗೇಟಲ್ಲಿ ಹಣ ಕೊಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಜನರಿಗೆ ಹಣ ಜಾಸ್ತಿ ಆಗಿಲ್ಲ. ಸಮರ್ಪಕವಾಗಿ ವೈಜ್ಞಾನಿಕ ರೀತಿಯಲ್ಲಿ ಅವರು ಮತ್ತೆ ಸರಿಪಡಿಸಿಕೊಳ್ಳಿ ನಮ್ಮ ರಸ್ತೆಗಳನ್ನು. ಆನಂತರ ನಾವು ಅವರಿಗೆ ಪಾವತಿಯನ್ನು ಮಾಡ್ತೇವೆ. ಅಲ್ಲಿಯವರೆಗೆ ಟೋಲ್ ಗೇಟ್ಗಳನ್ನು ನಿಲ್ಲಿಸಬೇಕು. ಇದು ಎಲ್ಲ ಜನರ ಆಗ್ರಹ. ಟೋಲ್ ಗೇಟ್ನಲ್ಲಿ ನಾವು ಯಾಕೆ ಪಾವತಿ ಮಾಡಬೇಕು? ಯಾಕೆ ಅವರಿಗೆ ಹಣ ಕೊಡಬೇಕು? ನೋಡಿ, ಇಷ್ಟೊಂದು ಲೂಟಿ ಮಾಡ್ತಾ ಇದ್ದಾರೆ. ರಸ್ತೆಯನ್ನೇನು ಸರಿಯಾಗಿ ನಿರ್ಮಾಣ ಮಾಡಿದ್ದಿದ್ರೆ ಟೋಲ್ ಗೇಟ್ನಲ್ಲಿ ಅವರು ಹಣ ವಸೂಲಿ ಮಾಡಲಿ. ನೋಡಿ, ರಸ್ತೆಯನ್ನು ಮತ್ತೆ ಪುನಃ ಸರಿ ಮಾಡಿಕೊಡಲಿ. ರಸ್ತೆಯಲ್ಲಿ ಎಲ್ಲೆಲ್ಲಿ ಅನಾಹುತಗಳಾಗ್ತವೋ ಅದೆಲ್ಲ ಸರಿಯಾಗಬೇಕು. ಸಮರ್ಪಕವಾಗಿ ಆದಲ್ಲಿ ಮಾತ್ರ ನಾವು ಟೋಲ್ ಗೇಟಲ್ಲಿ ಹಣ ಕೊಡ್ತೇವೆ ಅನ್ನುವಂಥದ್ದು ಎಲ್ಲ ಜನರ ನಿರ್ಧಾರ ಆಗಬೇಕು. ಹಾಗೆ ಸರ್ಕಾರ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಎಲ್ಲೆಲ್ಲಿ ಟೋಲ್ ಗೇಟ್ ಇದೆಯಾ ಅವೆಲ್ಲವನ್ನು ಕ್ಲೋಸ್ ಮಾಡಿಸಿ, ಮೊದಲು ಅವರು ರಸ್ತೆ ಸರಿ ಮಾಡಲಿ, ನಂತರ ನಾವು ಪಾವತಿ ಮಾಡೋಣ ಅನ್ನುವಂಥದ್ದು.